ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ತ ಇವ ಸಂಪ್ರೋಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ಈ ಒಂದು ಶುಭ ದಿವಸ ಜಾತ್ರೆ ಮತ್ತು ಗ್ರಾಮದ ಶ್ರೀ ಮೂಲ ತ್ರಿಪುರ ಸುಂದರಿ ಅಮ್ಮನವರ ವೈಶಿಷ್ಟ್ಯವನ್ನು ತಾವು ಕೇಳಲು ಅಪೇಕ್ಷಿ ಅಪೇಕ್ಷಿಸಿದ್ದೀರಿ. ನಮ್ಮ ಪೂರ್ವಜರು ಜ್ಞಾನಿಗಳು ನಮಗೆ ತಿಳಿಸಿದಂಥ ವಿಷಯವನ್ನು ನಿಮಗೆ ಮಂಡಿಸಲು ನಾನು ಇಚ್ಛೆಪಡುತ್ತೇನೆ. ಮೊದಲಿಗೆ ಈ ಒಂದು ಗ್ರಾಮಕ್ಕೆ ಮೂಕಾಸುರ ಪಟ್ಟಣ ಅಂತ ಹೆಸರು ಇತ್ತಂತೆ ಹಿಂದೆ. ಅಂದರೆ ಇದು ರಾಕ್ಷಸರೇ ವಾಸ ಮಾಡುತ್ತಿದ್ದಂತಹ ಗ್ರಾಮವಾಗಿತ್ತು. ಆನಂತರ ಈ ಪಟ್ಟಣದಲ್ಲಿ ಒಬ್ಬ ರಾಜರಿದ್ದರು. ಅವರು ನಾನಾ ಸಾಹೇಬ್ ಅಂತೇಳಿ ನಾನಾ ಸಾಹೇಬ್ ಅಂತೇಳಿ ಈ ಒಂದು ಗ್ರಾಮದ ರಾಜರು. ಒಂದು ದಿವಸ ಯುದ್ಧಕ್ಕೋಸ್ಕರ ದಂಡೆತ್ತೋಗಿರ್ತಾರೆ. ದಂಡೆತ್ತೋಗಿರ್ಬೇಕಾದ್ರೆ ಅಕ್ಕಪಕ್ಕ ಗ್ರಾಮಗಳಿಗೆ ಯುದ್ಧಕ್ಕೋಸ್ಕರ ದಂಡೆತ್ತೋಗಿರ್ಬೇಕಾದ್ರೆ ಆ ಕಡೆಯಿಂದ ವಾಪಸ್ಸು ಅವರ ಸ್ಥಳಕ್ಕೆ ಬರಬೇಕಾದ್ರೆ ಮುಸ್ಸಂಜೆ ಆಗಿರುತ್ತೆ. ಮುಸ್ಸಂಜೆ ಆಗಿರ್ಬೇಕಾದ್ರೆ ಮಧ್ಯ ಮಾರ್ಗದಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಗೋಸ್ಕರ ಬೀಳ್ಬಿಡ್ತಾರೆ. ವಿಶ್ರಾಂತಿಗೋಸ್ಕರ ಬೀಳ್ಬಿಡ್ತಾರೆ ಅಂದರೆ ಆ ಒಂದು ಗ್ರಾಮ ಯಾವುದಪ್ಪ ಅಂತ ಹೇಳಿದ್ರೆ ಅದು ಗ್ರಾಮ ಏನಲ್ಲ, ಒಂದು ತೋಪು, ಒಂದು ಮರಗಳ ಗುಂಪು, ಜೊತೆಗೆ ಕೆರೆ ಇರ್ತದೆ. ಆ ದಾರಿ ಮಾರ್ಗ ಮಧ್ಯದಲ್ಲಿ ವಿಶ್ರಾಂತಿಗೋಸ್ಕರ ಅಲ್ಲಿ ಆ ರಾಜರು ಬೀಳ್ಬಿಡ್ತಾರೆ. ಹೋದಂತಹ ದೂತರು ಮತ್ತು ಆನೆ ಕುದುರೆಗಳು ಹೋದಂಥವೆಲ್ಲವೂ ಕೂಡ ಕೆರೆ ಹತ್ರ ಹೋಗಿ ನೀರಿಗಾಗಿ ಹೋಗ್ತಾರೆ. ನೀರಿಗಾಗಿ ಹೋದಂಥವರು ಹಂಗಂಗೆ ನಿಂತಿರ್ತಾರಂತೆ. ಈ ಮಹಾರಾಜರು ಏನು ಮಾಡ್ತಾರೆ ಅಂದರೆ ಅವರ ದೂತರಿಗೆ ಸ್ವಲ್ಪ ಹೊತ್ತು ನಾನು ವಿಶ್ರಾಂತಿ ಪಡಿಬೇಕು, ನಾನು ಮಲಗಿರ್ತೀನಿ, ನಿಮ್ಮ ಏನು ಕರ್ತವ್ಯಗಳು ಎಲ್ಲವೂ ಮುಗಿಸ್ಕೊಳ್ಳಿ ಅಂತೇಳಿ ಅವರು ಸ್ವಲ್ಪ ಹೊತ್ತು ವಿಶ್ರಾಂತಿಗೋಸ್ಕರ ಆ ಮರದ ಕೆಳಗಡೆ ಆ ಮರದ ಕೆಳಗಡೆ ಮಲಗ್ತಾರೆ ಅವರು.
ಮರದ ಕೆಳಗೆ ಮಲಗಿದ್ದಂತ ನಾನಾ ಸಾಹೇಬ್ ಮುಸ್ಲಿಂನ ದೊರೆ ಮುಂದೆ ಏನಾಯಿತು ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡಿ.